ಶುಭ ಸಂಜೆ ಎಲ್ರಿಗೂ. ಮತ್ತೆ ಈವ್ನಿಂಗ್ ವ್ಲಾಗ್ಗೆ ಸ್ವಾಗತ. ನಮ್ಮ ಜೊತೆ ಯಾರಿದ್ದಾರೆ ನೋಡಿ ಇಲ್ಲಿ. ಯಾರು? ಕೃಷ್ಣ. ಈ ಕಡೆ ಬಾ ಕೃಷ್ಣ. ಮಿನಿ ಕೃಷ್ಣ. ಯಾಕೆ ಅಂದ್ರೆ ನಾಳೆ ಹನಿಯವರ ಸ್ಕೂಲಲ್ಲಿ ಆಟಿಡೊಂಜಿ ಆಟಿ ಅಲ್ವಾ?
ಆಟಿಡೊಂಜಿ ಕುಂಟ.
ಆಟಿ ಅಲ್ವಾ? ಹಾಗಾಗಿ ಆ ಲೆಕ್ಕದಲ್ಲಿ ಆಟಿದಗೇನ ಅಂತ ಒಂದು ಕಾರ್ಯಕ್ರಮ ಇದೆ.
ಆಟಿದಗೇನ.
ಹಾಗಾಗಿ ಹನಿಗೆ ಡ್ಯಾನ್ಸ್ ಇದೆ. ಹಾಗಾಗಿ ಕೃಷ್ಣನ್ಗೆ ಕೂಡ ಹೇಳಿದಾರಂತೆ ಮಿಸ್, ಕೃಷ್ಣನ ವೇಷ ಒಂದು ಹಾಕ್ಲಿ ಅಂತ. ಅದ್ರಲ್ಲಿ ಅಂದ್ರೆ ತಿಂಗಳಿದ್ದು ನಮ್ಮ ತುಳುನಾಡಲ್ಲಿ ಯಾವ್ದೆಲ್ಲ ಹಬ್ಬ ಆಚರಿಸ್ತೇವೆ ಅದೆಲ್ಲ ನಾಳೆ ಇನ್ಕ್ಲೂಡ್ ಆಗತ್ತೆ ಪ್ರೋಗ್ರಾಮ್ ಅಲ್ಲಿ. ಹಾಗಾಗಿ ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಕೂಡ ಇದೆಯಲ್ಲ, ಅದರ ಲೆಕ್ಕದಲ್ಲಿ ಕೃಷ್ಣನ ವೇಷ. ಹಾಗಾಗಿ ನಾನೆಲ್ಲ ಸಣ್ಣದು ಇವಂದಿದೆಲ್ಲ ಸಣ್ಣ ಇರುವಾಗ ಅದು ಪ್ಯಾಂಟ್, ಅದು ಫೋಟೋಸ್ ಎಲ್ಲ ತೆಗೆಯುವಾಗ ನಾನು ಹೊಲಿಸಿದ್ದೆ.
ಇಲ್ಲಿ ಉಂಟು.
ಇವಾಗ ಸ್ವಲ್ಪ ಗಿಡ್ಡ ಆಗ್ತದೆ ಅಂತ ಉಂಟು ಉಂಟಿಗೆ.
ಬಲಿ.
ಅದಕ್ಕೆ ಇವಾಗ ಒಮ್ಮೆ ಹಾಕಿ ನೋಡಿದ್ದು ಎಲ್ಲ ಉಂಟಾ ನಾಳೆಗೆ ಅಂತ. ಆಲ್ಮೋಸ್ಟ್ ಎಲ್ಲ ಇದೆ, ಇನ್ನು ಬೊಟ್ಟು ಒಂದು ಇಟ್ರೆ ಆಯ್ತು. ಮತ್ತೆ ಕೋಳಾಲು, ಒಂದು ಕೋಳಾಲು ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದು. ಯಾವ್ದು? ಅವಾಗ ಅದು ಫೋಟೋ ತೋರಿಸ್ತಾನಂತೆ.
ಆಯ್ತು.
ನೋಡಿ, ಇದು ಫೋಟೋ. ಇವಾಗ ಹೀಗೆ ಆಗಿದ್ದಾನೆ. ಆಗ ಸ್ವಲ್ಪ ದಪ್ಪ ಇದ್ದ, ಈಗ ಚೊಂಗ ಕೃಷ್ಣ, <laughs> ಈಗ ಸಪುರ ಕೃಷ್ಣ ಅಲ್ಲ. ಆಯ್ತು, ಕರೆಂಟ್ ಹೋಯ್ತು. ಕೊಂಚ ಫೋಟೋ ತೆಪ್ಪುಗ. ಹಾಗೆ ನಾಳೆಗೆ ಎಲ್ಲ ಪ್ರಿಪ್ರೇಷನ್ ತೆಗ್ದ.
ಇಂಚಿದೆ.
ನಾಳೆ ಎಷ್ಟೊತ್ತಿಗೆ ಹೋಗ್ಲಿಕ್ಕೆ ಅಂತ ಗೊತ್ತಿಲ್ಲ, ಮಿಸ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ ಹೋಗ್ಬೇಕಷ್ಟೇ. ನಿನ್ನೆ ವ್ಲಾಗ್ ಮತ್ತೆ ಮಾಡ್ಲಿಲ್ಲ ನಾನು, ಮಳೆ ಮಳೆ. ಮತ್ತೆ ಇವಾಗ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಹಾಗೆ ಇವತ್ತು ಕೂಡ ನಮ್ಗೆ ದೊಡ್ಡ ಮನೆಯಲ್ಲಿ ಹೋಗ್ಲಿಕ್ಕೆ ಉಂಟು. ಇವತ್ತು ಕೂಡ ಅಗೆಲು ಉಂಟು ವಿಜಯಕ್ಕನವರದ್ದು, ಸೊ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ರೆಡಿ. ಹಾಗೆ ನಾಳೆ ಕೃಷ್ಣನಿಗೆ.
ಹಾಗೆ ನೈಟ್ ನಾವು ಮತ್ತೆ ದೊಡ್ಡ ಮನೆಗೆಲ್ಲ ಹೋಗಿ ಬಂದ್ವಿ. ಅಲ್ಲಿ ವೀಡಿಯೋ ಏನು ಮಾಡಲಿಲ್ಲ, already <laughs> back to back same video ಹಾಕಿದ್ದೆ ಅಲ್ವಾ. ಹಾಗಾಗಿ ಬಂದಮೇಲೆ ಹನಿಗೆ ನಾಳೆ ಸ್ಯಾರಿ ಉಡ್ಲಿಕ್ಕಿತ್ತಲ್ಲ, ಹಾಗಾಗಿ ಅದನ್ನ ಸೆಟ್ ಮಾಡ್ತಾ ಇದ್ದೆ. ಅವರ ಡ್ಯಾನ್ಸ್ ಮಿಸ್ಸು ಕಳಿಸಿದ್ರು ಯಾವ ಥರ ಸೀರೆನ ರೆಡಿ ಮಾಡಿ ಕಳಿಸ್ಬೇಕು ಅಂತ. ಸೊ ಅದೇ ರೀತಿ ಸೀರೆ ರೆಡಿ ಮಾಡ್ತಾ ಇದ್ದೆ. ಆದರೆ ಇದೊಂದು ಸ್ವಲ್ಪ ಲಂಗ ಟೈಪ್ ಹಾಕಲಿಕ್ಕೆ, ಬ್ಲೌಸ್ ಅವರೇ ಕೊಡ್ತಾರಂತೆ, ಹಾಗಾಗಿ ಅದನ್ನ ರೆಡಿ ಮಾಡ್ತಾ ಇದ್ದೆ ನಾನು.
ನಮ್ಮ ಕೃಷ್ಣನಿಗೆ ಉಂಟಲ್ಲ, ಹುಡುಗಿಯರು ಮಾಡುವ ಕೆಲಸ ಅಂದ್ರೆ ತುಂಬಾ ಇಷ್ಟ ಅಂತೆ. ಅವನು ತಪ್ಪಿ ಹುಡುಗ ಆಗಿದ್ದಂತೆ, ಹುಡುಗಿ ಆಗ್ಬೇಕಿತ್ತಂತೆ ಅಲ್ಲ ಕೃಷ್ಣ?
ಹಾಗೆ ಎಲ್ಲ ಸೀರೆ ಮಡಚಿಟ್ಟೆ. ಹಾಗೆ ಕೃಷ್ಣಂದು ಕೂಡ ಎಲ್ಲ ಸ್ವಲ್ಪ ರೆಡಿ ಮಾಡಲಿ ಇಡಲಿಕ್ಕಿತ್ತು. ಅವನಿಗಾದರೂ ಸ್ವಲ್ಪ ನಾಳೆ ಲೇಟಾಗಿ ಹೋಗಲಿಕ್ಕೆ, ಇವಳಿಗೆ ಬೇಗ 8 ಗಂಟೆ ಅಷ್ಟೊತ್ತಿಗೆ ಹೋಗಬೇಕಿತ್ತು. ಹಾಗಾಗಿ ರೆಡಿ ಮಾಡ್ತಾ ಇದ್ದೆ. ನನಗೆ ಒಂದು ಸಲ ನನ್ನ ಬಾಲ್ಯ ನೆನಪಿಗೆ ಬಂತು. ನಾವು ಅಷ್ಟು ಎಷ್ಟು ಡ್ಯಾನ್ಸ್ ಮಾಡ್ತಾ ಇದ್ದೆ ಅಂದರೆ, ನಾನು ತುಂಬ ಡ್ಯಾನ್ಸ್ ಮಾಡ್ತಾ ಇದ್ದೆ. ಭರತನಾಟ್ಯಂ ಎಲ್ಲ ಹೋಗ್ತಾ ಇದ್ದೆ ಅಲ್ವಾ, ತುಂಬ ಡ್ಯಾನ್ಸ್ ಮಾಡಿದ್ದೀನಿ. ಇವಾಗ ಕೂಡ ಆಸೆ ಆಗುತ್ತೆ ಡ್ಯಾನ್ಸ್ ಮಾಡಲಿಕ್ಕೆ, ಆದರೆ ಏನು ಮಾಡೋದು, ಇವಾಗ ಮಾಡಲಿಕ್ಕೆ ಆಗಲ್ಲ. ಸೊ ಅದರ ಆಸೆನ ಸ್ವಲ್ಪ ಸ್ವಲ್ಪ ರೀಲ್ಸಲ್ಲಿ ಎಲ್ಲ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ತೀರಿಸ್ಕೊಳ್ಳೋದಷ್ಟೇ. ಅದೊಂದು ವೈಬ್ ಇರುತ್ತಲ್ವ ನಮಗೆ ಸಣ್ಣವರಿರುವಾಗ ಡ್ಯಾನ್ಸ್ ಮಾಡ್ತಾಯಿದ್ರೆ, ಅದು ನೀವು ಎಷ್ಟು ಏಜ್ ಆದರೂ ಅದೊಂದು ವೈಬ್ ನಮ್ಮ ಮನಸ್ಸಲ್ಲಿ ಇರುತ್ತೆ, ಇನ್ನೊಮ್ಮೆ ನಾವು ಡ್ಯಾನ್ಸ್ ಮಾಡಲಿಕ್ಕೆ ಸಿಕ್ಕಿದ್ರೆ ಅಂತ. ಸೊ ಹಾಗಾಗಿ ಅದೆಲ್ಲ ನೆನಪಾಗ್ತಾಯಿತ್ತು ನಮಗೂ ಅಷ್ಟೇ. ಎಲ್ಲ ರೆಡಿ ನಮಗಾದ್ರೂ ಆವಾಗ ಅಮ್ಮನಿಗೆ ರೆಡಿ ಮಾಡಲಿಕ್ಕೆಲ್ಲ ಇರಲಿಲ್ಲ, ನಮಗೆ ಟೀಚರ್ನವರೆಲ್ಲ ರೆಡಿ ಮಾಡ್ತಾಯಿದ್ರು, ಮನೆಯಲ್ಲಿಂತ ಕೂಡ ರೆಡಿ ಮಾಡಲಿಕ್ಕೆ ಇರಲಿಲ್ಲ ನಮಗೆ. ಹಾಗೆ ಓಕೆ, ಇದನ್ನು ಸೆಟ್ಟೆಲ್ಲ ಮಾಡಿ ಮತ್ತು ನಾವು ಮಲಗುದು. ನಾಳೆ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಉಂಟಲ್ವ, ಅವಳಿಗೆ ಕೂಡ ಬೇಗ ಹೋಗಬೇಕಲ್ಲ. ಸೊ ಇನ್ನು ನಾಳೆ ಸಿಗ್ತೇನೆ ನಿಮಗೆ. ಹಾಗೆ ಇವತ್ತು ಬೆಳಿಗ್ಗೆ ನಾನು ತಿಂಡಿಗೆ ಮಸಾಲ ನೀರು ದೋಸೆ ಮಾಡ್ತಾ ಇದ್ದೇನೆ. ಹೊರಗಡೆಯಿಂದ ಬೇರೆ ಫುಲ್ ಮಳೆ ಬರ್ತಾ ಇದೆ. ಇವತ್ತು ನಾವು ಹೋಗುವಾಗಲೂ ಮಳೆ ಇಲ್ದಿದ್ದರೆ ಸಾಕು, ಫುಲ್ ಮಳೆ ಅಂದರೆ ಬೆಳಿಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಿನ್ನೆ ನಾನು ನೀರು ದೋಸೆಗೆ ಅಂತ ಅಕ್ಕಿ ಹಾಕಿದ್ದೆ. ಹೇಗೂ ಮಳೆ ಕೂಡ ಬರ್ತಿದೆಯಲ್ಲ, ಸ್ವಲ್ಪ ಏನಾದರೂ ಖಾರ ಖಾರ ಇರಲಿ ಅಂತ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಕಾಯಿ ತುರಿ ಎಲ್ಲ ಹಾಕಿ ಮಸಾಲ ನೀರು ದೋಸೆ ಮಾಡ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟಿ ಆಗುತ್ತೆ, ಬಿಸಿ ಬಿಸಿ ತುಪ್ಪದ ಜೊತೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ನಾನು ಜಾಸ್ತಿ ಮಾಡ್ತಾ ಇರ್ತೇನೆ, ಬಟ್ ಶೇರ್ ಮಾಡಲ್ಲ ಅಷ್ಟೇ. ಲಾಸ್ಟ್ ಟೈಮೆಲ್ಲ ತುಂಬ ನಾನು ತುಳು ವ್ಲಾಗ್ ಮಾಡುವಾಗೆಲ್ಲ ತುಂಬ ಸಲ ಶೇರ್ ಮಾಡಿದ್ದೀನಿ ಇದನ್ನು. ಚೆನ್ನಾಗಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಾಡಿದರೆ ಟೇಸ್ಟಿ ಆಗುತ್ತೆ. ಜೊತೆಗೆ ತುಪ್ಪ ಕೂಡ ಇರಬೇಕು ಬಿಸಿ ಬಿಸಿ, ಅಥವಾ ಸಾಂಬಾರಿದ್ದರೂ ಆಗುತ್ತೆ, ಅಥವಾ ಸಾಂಬಾರು ಇಲ್ಲದಿದ್ದರೂ ಆಗುತ್ತೆ, ಯಾಕಂದರೆ ನಾವು ಇದಕ್ಕೆ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ. ಹಾಗಾಗಿ ನನಗಂತೂ ತುಂಬ ಇಷ್ಟ ಅದು. ತುಂಬ ತೆಳುವಾಗಿ ಹುಯ್ದರೆ ಉಂಟಲ್ಲ, ತಿನ್ನಲಿಕ್ಕೆ ತುಂಬ ಕ್ರಿಸ್ಪಿ ಆಗಿರುತ್ತೆ. ಈಗ ಆಲ್ರೆಡಿ ಹನಿ ಇದ್ಲು, ಅವಳಿಗೆ ಹಾಕ್ಕೊಡ್ಬೇಕು. ಈಗ ಒಂದು ಬೇಗ ದೋಸೆ ಹಾಕಿ ಕೊಟ್ಟೆ. ಇನ್ನು ಅವಳಿಗೆ ಕೂದಲೆಲ್ಲ ಇಲ್ಲೇ ಕಟ್ಕೊಂಡು ಹೋಗ್ಬೇಕಂತೆ, ಹಾಗಾಗಿ ಹೇರ್ ಕಟ್ಟು ಅಂತ ಹೇಳ್ತಾ ಇದ್ಲು. ಸ್ವಲ್ಪ ದೋಸೆ ಮಾಡಿ ಅವಳಿಗೆ ಒಂದು ಕೂದಲು ಕಟ್ಟಿಬಿಟ್ಟೆ, ಈ ಥರ ಸೂಡಿ ಟೈಪ್ ಹಾಕಿ ಕಟ್ಟಲಿಕ್ಕೆ, ಹಾಗಾಗಿ ಕಟ್ಟಿಬಿಟ್ಟೆ. ಇನ್ನು ಅವಳು ಹೊರಡ್ತಾಳೆ. ಅದಾದಮೇಲೆ ಇನ್ನು ಮತ್ತೆ ಸ್ವಲ್ಪ ದೋಸೆ ಎಲ್ಲ ಹುಯ್ದು ಮತ್ತೆ ಸಿಗ್ತೇನೆ ನಿಮಗೆ.
ಹರೇ ಕೃಷ್ಣ. ಹನಿ ಎಲ್ಲ ಹೋಗಿ ಆಯ್ತು ಸ್ಕೂಲ್ಗೆ, ನಮ್ದಿನ್ನು ಆಗ್ಬೇಕಷ್ಟೇ. ನನ್ನ ಮಗನನ್ನು ನೋಡಿ, ದೊಡ್ಡ ಬಟ್ಟಲು, ಹೊಸ ಬಟ್ಲು ತಂದಿದ್ದು ನಿನ್ನೆ, ಅದಕ್ಕೆ ಅವನಿಗೆ ಅದರಲ್ಲಿ ಆಗ್ಬೇಕೀಗ, ಹೊಸ ಬಟ್ಲಲ್ಲಿ, ಇಲ್ದಿದ್ರೆ ಸೇರಲ್ಲ ಅಂತಲ್ಲ. ಮತ್ತೆ ಕೃಷ್ಣ ವೇಷ ಹಾಕ್ಲಿಕ್ಕೆ ಉಂಟು ಸ್ಕೂಲಿಗೆ.
ಯಾವಾಗದಿಂದ ಹೇಳ್ತಿದ್ದಾನೆ ಹೊರಡಿಸು ಹೋಗುವ ಸ್ಕೂಲ್ಗೆ ಅಂತ. ಆದ್ರೆ 10:45ಗೆ ಅಲ್ಲಿ ಇರ್ಬೇಕಂತೆ. ನಂದಿನ್ನು ತಿಂಡಿ ಎಲ್ಲ ಆಗಿ ಒಂದು ಸಾಂಬಾರು ಮಾಡಿ ಹೋಗುದು. ಮತ್ತೆ ಅಮ್ಮ ಇದ್ದಾರಲ್ಲ, ಅಮ್ಮ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ಟೆ ತೊಳಿತಿದ್ದಾರೆ. ವನಜಕ್ಕ ಕೂಡ ಬರ್ತಾರೆ. ಮತ್ತೆ ಅಲ್ಲಿಂದ ಬೀಚ್ ರೋಡ್ ಹೋಗ್ಲಿಕ್ಕಿದೆ ನಂಗೆ ಜ್ಯುವೆಲ್ಲರಿ ಶಾಪಿಗೆ ಒಮ್ಮೆ. ಸ್ಕೀಮ್ ಎಲ್ಲ ಕಟ್ಟಲಿಕ್ಕೆ ಇದೆ. ಎಷ್ಟು ಟೈಮಿಂದ ಹೋಗ್ಬೇಕು ಹೋಗ್ಬೇಕು ಅಂತ. ಮತ್ತೆ ನಂದು ಸಣ್ಣ ಕರಿಯಮಣಿ ಕೂಡ ಕಟ್ಟಾಗಿದೆ. ಹಾಗಾಗಿ ಅದನ್ನು ಕೂಡ ಕೊಡ್ಲಿಕ್ಕುಂಟು. ದೊಡ್ಡ ಕರಿಯಮಣಿ ಅದೆಂತ ಗೊತ್ತಾ, ದೊಡ್ಡ ಕರಿಯಮಣಿ ಅದು ಹೀಗೆ ಬಗ್ಗುವಾಗೆಲ್ಲ ಟ್ಯಾಪಿಗೆ ಸಿಗುದು, ನಂಗೆ ಹೆದ್ರಿಕೆನೆ ಆಗುದು. ಹಾಗಾಗಿ ಒಮ್ಮೊಮ್ಮೆ ತೆಗ್ದಿಡ್ತೇನೆ ನಾನು, ಒಮ್ಮೊಮ್ಮೆ ತೆಗ್ದಿಡುದು. ನಂಗೆ ಎಷ್ಟು ಸಲ ಸಿಕ್ಕಾಕೊಂಡಿದೆ ಗೊತ್ತಾ. ಹಾಗಾಗಿ ಸ್ನಾನ ಎಲ್ಲ ಮಾಡುವಾಗ ತೆಗ್ದಿಡ್ತೇನೆ, ಮತ್ತೆ ಬೆಳಿಗ್ಗೆ ಹಾಕ್ಲಿಕ್ಕೆ ಮರ್ತು ಹೋಗ್ತದೆ. ಹಾ ಹಾ ಓ ಚೈನ್ ನಂದು ನಾಳೆ ಬರ್ಡೇ ಕೃಷ್ಣ ನಂಗೆ ಗಿಫ್ಟ್ ಕೊಡ್ತಾನಂತೆ. ಆಯ್ತು ಚೈನ್. ಮತ್ತೆ ಕಾಜಿಲ್ಲ ಹೋಗೋದಾಯ್ತಾ ಕೊರ್ಪ. ಕೃಷ್ಣ ನಂಗೆ ಬಳೆ ಕೊಡ್ತಾನಂತೆ ನಾಳೆ ಗಿಫ್ಟ್. ನೋಡ್ಬೇಕು ಎಂತ ಗಿಫ್ಟ್ ಕೊಡ್ತಾನಂತ ಕೃಷ್ಣ. ನಾನು ಕಾಯ್ತಾ ಇದ್ದೇನೆ ಕೃಷ್ಣ ಎಂತ ಗಿಫ್ಟ್ ಕೊಡ್ತಾನಂತ. ಮೊನ್ನೆ ಅವನ ಬರ್ತ್ಡೇಗೆ ನನ್ಗೆ ಎಷ್ಟು ಬೊಬ್ಬೆ ಹೊಡ್ದಿದ್ದಾನೆ, ಗಿಫ್ಟ್ ಕೊಡು ಕೊಡು ಅಂತ ತಲೆ ತಿಂದಿಟ್ಟಿದ್ದಾನೆ ಅಲ್ಲ ಕೃಷ್ಣ. ಓಕೆ, ನಾನಿನ್ನು ತಿಂಡಿ ತಿಂದ್ಕೊಳ್ತೇನೆ. ಇವತ್ತು ಮಸಾಲ ನೀರು ದೋಸೆ ಚಂದ ಆಗ್ತದೆ. ನಾನು ಅವಾಗ ಅವಾಗ ಮಾಡ್ತಾ ಇರ್ತೇನೆ. ಮತ್ತೆ ಸಿಗ್ತೇನೆ, ಇನ್ನು ಹೊರಟೆಲ್ಲ ಆದ್ಮೇಲೆ ಸಿಗ್ತೇವೆ ನಾವು ಸ್ಕೂಲ್ಗೆ ಹೋಗುವಾಗ. ಸ್ಕೂಲ್ಗೆ ಹೊರಟಾಯ್ತು ಕೃಷ್ಣ, ಹೊರಟಾಯ್ತು. ಮಳೆ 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 ಎಂತ ಬೆಳಿಗ್ಗೆ. ಇವತ್ತು ಕೂಡ ರಜೆ, 3 ದಿನ ರಜೆ ಸಿಕ್ತು ಮಕ್ಕಳಿಗೆ. ಮತ್ತೆ ಇಲ್ಲಿ ಬಾ ಕೃಷ್ಣ ನೋಡಿ ಹೊರಟ, ಇನ್ನು ಅಲ್ಲಿಗೆ ಹೋಗಿ ರೆಡಿ ಮಾಡುದು ಅಂತ. ಇಲ್ಲಿ ಲೇಟ್ ಆಗತ್ತಲ್ಲ ಅವರಿಗೆ, ಲೇಟ್ ಆಯ್ತಂತೆ. ಇವರ ಜೊತೆ ಹೋಗೋದು. ವನಜಕ್ಕ ಮತ್ತೆ ಫಸ್ಟ್ ರಜೆ ಬರ್ತಾರೆ. ಓಕೆ, ಇನ್ನು ಹೋಗುವ. ಇವತ್ತು ಅಡಿಗೆ ಅಂದ್ರೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಎಂತ ಇವತ್ತೆಂತ ಇದು ಕ್ಯಾಬೇಜ್ ಪಲ್ಯ ಅಮ್ಮ ಮಾಡ್ತಾ ಇದ್ದಾರೆ ಅಡಿಗೆ. ಕೊಡೆ ಇಚ್ಚತ ನಂದು ಕೊಡೆ ಹಾಳು ಮಾಡಿ ಕಾಯಿ ಹಾಕಿತ್ತ ಹೋಗ್ತೀವಿ ಅಂತ.
ಇಂದ ಸೀದಾ ಸ್ಕೂಲ್ಗೆ ಹೋದ್ವಾ. ಸ್ಕೂಲ್ಗೆ ಹೋದಾಗ ನಮ್ಮನ್ನು ಹನಿ ರೂಮ್ಗೆ ಹೋಗ್ಲಿಕ್ಕೆ ಕೇಳಿದರು. ಕೃಷ್ಣನ ಮಿಸ್ ಹತ್ರ ಕೇಳಿದೆ, ಅದಕ್ಕೆ ಈ ರೂಮ್ಗೆ ಹೋಗಿ ಅಂದರು. ಸೊ ಅಲ್ಲಿಗೆ ಹೋಗ ಅಲ್ಲಿ ಹನಿ ಎಲ್ಲ ಅದೇ ರೂಮಲ್ಲಿದ್ದರು. ಹಾಗಾಗಿ ಹನಿ ಅವಳ ಫ್ರೆಂಡ್ಸ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ಲು. ಖುಷಿ ಆಯಿತು ಅವಳಿಗೆ ಒಮ್ಮೆ ನೋಡಿ. ಇನ್ನು ಕೃಷ್ಣನೆಲ್ಲ ಹೊರಡಿಸಬೇಕು ನನಗೆ. ಇದು ಹನಿದು ವ್ಲಾಗು ಫುಲ್ ತುಳುವಲ್ಲಿದೆ, ಅದನ್ನ ನಾನು ತುಳು ವ್ಲಾಗಲ್ಲಿ ಹಾಕ್ತೇನೆ. <laughs> ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಎಲ್ಲ ಫ್ರೆಂಡ್ಸನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ಲು ಹೆಸರು ಹೇಳ್ಕೊಂಡು. ಹಾಗಾಗಿ ಮಕ್ಕಳಿಗೆ ತುಂಬ ಖುಷಿಲಿದ್ದಾರೆ ನೋಡ್ಬೋದು. ಆಲ್ಮೋಸ್ಟ್ ನಾನು ಅಲ್ಲಿ ಹೋದಾಗ ತುಂಬ ಮಕ್ಕಳು ಹೇಳಿದರು, ಆಂಟಿ ನೀವು ಇನ್ಸ್ಟಾಗ್ರಾಮಲ್ಲಿ ಇದ್ದೀರಲ್ಲ ಅಂತ. ಜಾಸ್ತಿ ಮಕ್ಕಳು ಇನ್ಸ್ಟಾಗ್ರಾಮೇ ನೋಡೋದು ಅನ್ಸುತ್ತೆ. ಇನ್ಸ್ಟಾಗ್ರಾಮಲ್ಲಿ ಇದ್ದೀರಲ್ಲ, ನಾನು ನೋಡಿದ್ದೀನಿ. ಹಾಗೆ ಯೂಟ್ಯೂಬಲ್ಲೂ ಕೂಡ ಕೆಲವರೆಲ್ಲ ನೋಡಿದ್ರು, ಆವಾಗ ಖುಷಿ ಆಯಿತು ನನಗೆ.
ಕೃಷ್ಣಂದು ಹೊರಟಾಯ್ತು ನೋಡಿ. ಕೃಷ್ಣ ಹಾಯ್ ಮಾಡಿ.
ಅವ್ನಿಗೆ ನಾಚಿಕೆ ಆಗ್ತಾ ಉಂಟು. ಹಾಯ್ ಮಾಡಿ ಮಕ್ಕಳೆಲ್ಲ ಒಮ್ಮೆ. ಎಷ್ಟನೇ ಕ್ಲಾಸ್? ಫಿಫ್ತಾ? ಏನ್ ಹೆಸರು? ಏನು?
ಸಮನ್ವಿ.
ಹೌದಾ? ಕೃಷ್ಣ ಮಲ್ಲ ಕೃಷ್ಣ. ಎಷ್ಟು ಗಂಟೆಗೆ ಹೇಳಿದ್ದಾರೆ? ಹನಿಯನ್ನು ನೋಡಿ, ಹನಿಗೆ ಇಷ್ಟ ಅಂತೆ ಮೇಕಪ್. ಶ್ರೇಯ, ಶ್ರೇಯ ಯಾರು? ಶ್ರೇಯಸ್ ಯಾರು? ಕೃಷ್ಣ ವೇಷ ಹಾಕಿ ಯಾವ ಹೇಗೆ ಆಗ್ತಾ ಉಂಟು ಕೃಷ್ಣ? ಹೇಗೆ ಆಗ್ತಾ ಉಂಟು ಅಂತ ಹೇಳಿ ಫಸ್ಟ್. ಖುಷಿ ಆಗ್ತಾ ಉಂಟಾ? ಅವ್ನಿಗೆ ಹಸಿವು ಆಗ್ತಾ ಉಂಟಾ ಅಂತೆ. ಖುಷಿ ಆಗ್ತಾ ಉಂಟಾ? ಇನ್ನು ಡ್ಯಾನ್ಸ್ ಸ್ಟಾರ್ಟ್ ಆಗಲಿಲ್ಲ, ಭಾಷಣ. ಬಡ ಬಡ ಬಿಸ್ಕೆಟ್ ಅಂತ ಮರತ್ತು ನಿಕ್ಕೆ ನೆನಪು ಬಂದ್ರೆ. ಅಂಚ.
ನಾವು ಧನ್ಯ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬಾಲವಿಕಾಸ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀಯುತ ಪ್ರಹ್ಲಾದ್ ಶೆಟ್ಟಿ ಜೆ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಸ್ವಪ್ನ ದಿನೇಶ್ ಭಂಡಾರಿ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಶಾಲೆಯ ಕಾರ್ಯದರ್ಶಿಯವರಾದ ಶ್ರೀ ಮಹೇಶ್ ಶೆಟ್ಟಿ ಜೆ ಇವರಿಗೂ.
ಒಟ್ಟು ಗಟ್ಟಿ ಕೊಡಿ ಬಲಿದು ಗೌತಿ ಗರ್ತಲಿದ್ದೆಯೇ, ಗೌತಿ ಗರ್ತಲಿದ್ದೆಯೇ, ಗೌತಿ ಗರ್ತಲಿದ್ದೆಯೇ. ಬರ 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 ಬಲಿಯೇಂದ್ರ ಬಲಿಯ ಪೂರ್ವಪಯೇ. ವಾಮದೇವ ಧರ್ಮ ಕರ್ಮ ಮಂದಿ ತುಳುವ ಅರಸುವೆ, ವಾಮದೇವ ಧರ್ಮ ಕರ್ಮ ಮಂದಿ ತುಳುವ ಅರಸುವೆ. ತಂದಾನ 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 ತಂದಾನ.
ಆರೋನ ಪೊಳಿಕನಲ ಈ ಊರ ಕೈಗುಣಲ ಅಲಂದ ಒಟ್ಟೆ ಹೊಟ್ಟೆ ಬಯನದ ಮೂಟು ಜನತೆ ಕೊಟ್ಟುದು ಕೊಂಡೆ ಹೂ ಕಟ್ಟದೆ ಪೊಟ್ಟು ಕಟ್ಟಿ ಕೊಡಿಗಲ್ಲಿ ಬರಲಿಲ್ಲ.
ಆಟಿಗಳು ಐಕೋಸ್ಕರ ಕೊಟ್ಟು.
ಕೃಷ್ಣ ಕೃಷ್ಣ ಓಡಿ ಬಾ, ಪುಟ್ಟ ಕೃಷ್ಣ ಓಡಿ ಬಾ, ಒಲಿದು ನಲಿದು ಬೇಗ ಬಾ, ಪುಟ್ಟ ಹೆಜ್ಜೆ ನೋಡಿ ಬಾ. ಕೃಷ್ಣ ಕೃಷ್ಣ ಓಡಿ ಬಾ, ಪುಟ್ಟ ಕೃಷ್ಣ ಓಡಿ ಬಾ, ಒಲಿದು ನಲಿದು ಬೇಗ ಬಾ, ಪುಟ್ಟ ಹೆಜ್ಜೆ ನೋಡಿ ಬಾ. ಆಡಲು ನಲಿದ ಪಿಂಚವು ಆದ ಮುಂದೆ.
ಇದ್ರಲ್ಲ ಡ್ಯಾನ್ಸ್, ತುಂಬ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ನಾನೆಲ್ಲ ಹಾಕಲಿಲ್ಲ, ಯಾಕಂದರೆ ಕಾಪಿರೈಟ್ ಕ್ಲೈಮ್ ಬೀಳತ್ತೆ ಅಂತ. ತುಳು ಚಾನಲಲ್ಲಿ ಎಲ್ಲ ಡ್ಯಾನ್ಸಿದ್ದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಹಾಕ್ತೇನೆ ನಾನು. ಪ್ರೋಗ್ರಾಮ್ ಅಂತೂ ಅಲ್ಟಿಮೇಟ್ ಆಗಿ ಇತ್ತು. ಆಟಿ ತಿಂಗಳಿಂದ ಸ್ಟಾರ್ಟ್ ಆಗಿದ್ದ ಪ್ರೋಗ್ರಾಮು ನೆಕ್ಸ್ಟ್ ಆಟಿ ಬರುವವರೆಗೂ ಏನೆಲ್ಲ ತುಳುನಾಡಿನಲ್ಲಿ ಹಬ್ಬಗಳು ಬರುತ್ತೆ ಅದೆಲ್ಲದರದ್ದು ತೋರಿಸಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಅದು 3 ದಿನದಲ್ಲಿ ಅಷ್ಟೆಲ್ಲ ಅವರು ಕಲ್ತಿದ್ದಾರೆ ಅಂದರೆ ಮಕ್ಕಳು ಗ್ರೇಟ್ ಅಂತಲೇ ಹೇಳ್ಬೋದು. ಕೊನೆಗೆ ಎಲ್ಲರೂ ಸೇರಿ ಒಂದು ಫೋಟೋಸ್ ತಗೊಂಡ್ರು. ನನಗಂತೂ ಇವತ್ತಿನ ಪ್ರೋಗ್ರಾಮ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ಇದರ ಫುಲ್ ವೀಡಿಯೋ ನೋಡಬೇಕಂದ್ರೆ, ಅಂದರೆ ಡ್ಯಾನ್ಸಿಂದೆಲ್ಲ ಸ್ವಲ್ಪ ನೋಡಬೇಕಂದ್ರೆ ನಾನು ತುಳು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೇನೆ. ಒಂದು 2 ಡೇಸಲ್ಲಿ ಅಪ್ಲೋಡ್ ಮಾಡ್ತೇನೆ, ಆವಾಗ ನೋಡ್ಬೋದು ಕನ್ನಡ ವ್ಯೂವರ್ಸ್ ಯಾರಾದರೂ ಇದ್ದರೆ. ಸೊ ಓಕೆ, ಇವಾಗ ಇನ್ನು ಮಕ್ಕಳ ಫೋಟೋಶೂಟ್ ಎಲ್ಲ ಒಮ್ಮೆ ಆಗಿ ಮತ್ತು ನಾವು ಊಟಕ್ಕೆ ಹೋಗೋದು. ಹಾಗೆ ಇವತ್ತು ಊಟ ಕೂಡ ಸ್ಪೆಷಲ್ ಆಗಿರತ್ತೆ, ಯಾಕಂದರೆ ಆಟಿಡೊಂಜಿ ಕೂಟ ಟೈಪ್ ಅಲ್ವಾ. ಹಾಗಾಗಿ ಆಟಿ ತಿಂಗಳಿನಲ್ಲಿ ಮಾಡುವ ಎಲ್ಲ ರೀತಿಯ ಊಟ ಕೂಡ ಇವತ್ತು ನಮಗೆ ಸಿಗತ್ತೆ. ಸೊ ಅದನ್ನು ಕೂಡ ಎಂಜಾಯ್ ಮಾಡೋಣ.
ಊಟ ಎಲ್ಲ ಆಗಿ ಈಗ ಹನಿಗೆ ವೇಟಿಂಗ್. ಕೃಷ್ಣ ನೋಡಿ, ಇದೊಂದು ತಗೊಂಡ 25 ರುಪೀಸ್. ಕೆಲಸ ಇಲ್ಲ ಅಲ್ಲ ಅದಕ್ಕೆ. ಊಟ ಮಾತ್ರ ಚಂದ ಇತ್ತು. ನಮ್ಮ ತುಳುನಾಡಿನ ಕಡೆ ಮಾಡುವ ಎಲ್ಲ ಐಟಮ್ಸ್ ಕೂಡ ಇತ್ತು.
ಮೇಲೆ ಅವರು ಕಲ್ಲರ್ ಕೊಡ್ತಾರೆ, ನಾವು ಕೆಳಗಡೆ ಕಲ್ಲರ್.
ಹೌದಾ? ಇನ್ನು ಕೃಷ್ಣಂದಿಂದ ಹೋಗಿಲ್ಲ ಮುಖ ನೋಡು. ತೆಗಿಬೇಡ, ಇರ್ಲಿ, ಮನೆಗೆ ಹೋಗಿ ತೆಗಿ. ನಾನು ಇಲ್ಲಿಂದ ಬೀಚ್ ರೋಡು, ಇವರು ಮನೆಗೆ ಹೋಗ್ತಾರೆ ಅಲ್ಲ.
ಮಕ್ಕಳನ್ನು ಕಳಿಸಿ ನಾನು ಬೀಚ್ ರೋಡಿಗೆ ಹೊರಟೆ. ಫುಲ್ ಮಳೆ ಬರ್ತಾ ಇದೆ, ಬಸ್ಸಲ್ಲಂತೂ ಫುಲ್ಲು ಗಾಳಿ ಮಳೆ ಸ್ಟಾರ್ಟ್ ಆಗಿದೆ. ಪಚ್ಚು ಸ್ಕೂಲ್ಗೆ ಬಂದಿದೆ, ಹಾಗಾಗಿ ಮಕ್ಕಳೆಲ್ಲ ಕಾರಲ್ಲೇ ಹೋದರು. ಅದೊಂದು ಒಳ್ಳೇದಾಯ್ತು, ಇಲ್ದಿದ್ರೆ ಈ ಮಳೆಗೆ ಒದ್ದೆ ಹಾಕ್ಕೊಂಡು ಹೋಗಬೇಕಿತ್ತು. ನನಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ ಈಗ ಜೋರು ಮಳೆ ಬರುತ್ತಾ ಅಂತ. ಛತ್ರಿ ಇತ್ತು ಅದು ಕೂಡ. ಅಲ್ಲಿಂದ ಸೀದಾ ನಾನು ಅಪೂರ್ವ ಜ್ಯುವೆಲರಿ ಶಾಪ್ಗೆ ಬಂದೆ, ನನ್ನ ಫೇವ್ರೆಟ್ ಜ್ಯುವೆಲರಿ ಶಾಪ್. ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದೆ.
ಹಬ್ಬ ಸುಸ್ತಾಯ್ತು ಮಾರ. ಬೀಚ್ ರೋಡ್ಗೆ ಹೋಗಿ ಬಂದೆ. ಇವಾಗ ಗಂಟೆ 5 ಕಳೀತು. ಗಡಿಯಾರ ತನಕ ಬಸ್ಸಲ್ಲಿ ಬಂದೆ, ನಿಂತ್ಕೊಂಡೆ ಬಂದಿದ್ದು, ಕೈಯೆಲ್ಲ ನೋವು. ಪ್ರಜ್ವನ್ ಬರ್ಲಿಕ್ಕೆ ಹೇಳ್ದೆ ನಾನು ಸ್ಕೂಟಿಯಲ್ಲಿ. ಇವಾಗ ಮಳೆ ಬಂದ್ರೆ ಕತೆಗೆ ಹೋಗಿಂದ. ಪ್ರಜ್ಜುಗೆ ವೇಟಿಂಗ್, ಜನ ಕಾಣ್ತಾ ಇಲ್ಲ, ಕರ್ಮ. ಇದು ಒಂದು ನೇಚರ್ ನೋಡಿ ಹೇಗೆ ಕಾಣ್ತಾ ಉಂಟು. ಒಂದು ಕಡೆ ಹೋದ್ರೆ ಬರುವಾಗ ಸಂಜೆ ಮಾರೆ ಸುಸ್ತಾಗಿ ಹೋಗ್ತದೆ. ಇನ್ನೊಮ್ಮೆ ನನಗೆ ಟೈಲರ್ ಶಾಪಿಗೆ ಹೋಗ್ಲಿಕ್ಕೆ ಉಂಟು. ಅವತ್ತೊಂದು ಕೊಟ್ಟು 2-3 ತಿಂಗಳಾಯ್ತು ಸ್ಯಾರಿದೊಂದು ಸೂದಿ ಹೊಲಿಲಿಕ್ಕೆ ಅಂತ. ನಾಳೆ ಬರ್ತ್ಡೇ ಅಲ್ವಾ, ಹಾಗಾಗಿ ಅಲ್ಲಿಗೆ ಹೋಗಿ ತಗೊಂಡು ಬರ್ಬೇಕಿನ್ನು. ಮನೆಗೆ ಬಂದೆ. ಮನೆಗೆ ಬಂದು ಪಪ್ಸ್ ತಂದಿದ್ದೆ, ಎಲ್ಲ ಪಪ್ಸ್ ಇಟ್ಟಿದ್ದು നല്ല ಮೋಡದ. ಹಾಲು ತಂದೆ, ಬಿಸಿ ಮಾಡ್ಬೇಕಷ್ಟೇ. ಹಾಲಿದ್ದು ನೆನಪೇ ಇರ್ಲಿಲ್ಲ, ಪ್ರಜ್ಜು ನೆನಪು ಮಾಡಿದ್ದು. ಅತ್ತೆ ಹೇಳಿದ್ರ ಅನ್ಸುತ್ತೆ ಹಾಲು ತಗೊಂಡು. ಓಕೆ, ಇನ್ನು ಮತ್ತೆ ಸಿಗ್ತೇನೆ ನಿಮಗೆ.
ಹಾಗೆ ಮನೆಯಲ್ಲಿ ಇನ್ವರ್ಟರ್ ಹಾಳಾಗಿತ್ತು, ನಿಮ್ಮ ಹತ್ರ ಹೇಳ್ತಾ ಇದ್ದೆ ಅಲ್ವಾ ನಾನು, ಚಾರ್ಜ್ ನಿಲ್ತಾ ಇಲ್ಲ ಅಂತ. ಸೊ ಅದು ಬ್ಯಾಟ್ರಿ ಹೋಗಿತ್ತಂತೆ, ಹಾಗಾಗಿ ಹೊಸ ಬ್ಯಾಟ್ರಿ ತಂದಿದ್ದಾರೆ, ಅದನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಇನ್ನು ಅದೊಂದು ಪ್ರಾಬ್ಲಮ್ ಇಲ್ಲ, ಇಲ್ಲಾಂದರೆ ದೇವರೇ ಕರೆಂಟ್ ಎಲ್ಲ ಇಲ್ಲಾದರೆ, ಇನ್ವರ್ಟರ್ ಇಲ್ಲಾದರೆ ಕತ್ತಲೆ ನಮಗಿಲ್ಲಿ, ಅಷ್ಟು ಕಷ್ಟ ಆಗ್ತಿತ್ತು.
ಕೃಷ್ಣನ ಎಲ್ಲ ಮಲಗಿಸಿ ಆಯಿತು. ನಾಳೆ ಸ್ಕೂಲ್ ಉಂಟು, ಸ್ಯಾಟರ್ಡೆ ಅಲ್ವಾ. ಮತ್ತೆ ಇವತ್ತು ಪಣಲಿ ಬಾಯಿಯಿಂದ ಅಗ್ಗಲ್ ಕೂಡ ತಂದಿದ್ರು, ಹಾಗಾಗಿ ಸಂಜೆಗೆ ಅದಿತ್ತು. ಕೃಷ್ಣ ಕೂಡ ತಿಂದ ಸ್ವಲ್ಪ, ಅವನಿಲ್ಲಾಂದ್ರೆ ತಿನ್ನಲ್ಲ. ಹನಿ ಹತ್ರ ಒಂದು ಬಾಯಿ ಟೇಸ್ಟ್ ನೋಡಂತೆ, ಆಮೇಲೆ ತಿಂದ ಮೇಲೆ ತಿಂದ. ನಾಯಿಗೆ ದಾಸು ಕಾಯ್ತಾ ಉಂಟು, ದಾಸಿಗೆ ಹಾಕುವಂತ. ಹಾಗೆ ನಾಡಿದ್ದು ಆಟಿ ಅಮಾವಾಸ್ಯೆ ಎಲ್ಲ, ನೆಂಟರೆಲ್ಲ ಬರ್ತಾರೆ ನಮ್ಮ ಮನೆಯಲ್ಲಿ, ತುಂಬ ಜನ ಬರ್ತಾರೆ. ಹಾಗಾಗಿ ನಾಳೆ ಇವತ್ತು ಅಕ್ಕಿ ಹಾಕಬೇಕು ನಾನು. ನಮ್ಮ ಇದು ಎಂತ ಹೇಳ್ತಾರೆ, ನಂಗೊಂದು ಎಂತ ಮರ್ತು ಹೋಗುದು ಅಂತ ಶಿ. ಕೊಟ್ಟಿಗೆಗೆ ಇವತ್ತು ಒಂದು 3 ಸೇರಷ್ಟು ಅಕ್ಕಿ ಹಾಕಬೇಕು. ನಾಳೆ ಬೆಳಿಗ್ಗೆ ಕಡ್ದಿಡುದು, ನಾಳೆ ಸಂಜೆ ಕೊಟ್ಟಿಗೆ ಮಾಡುದು. ಅದು ನಮ್ಮ ತುಳುನಾಡಿನ ಕಡೆ ಎಲ್ಲ ಫೇಮಸ್ಸು. ಆ ಟೈಮಲ್ಲಿ ಎಲ್ಲರೂ ನೆಂಟರು ಬರ್ತಾರೆ. ಅಂದರೆ ಕಟ್ಟದ ಕೋಳಿ ಅಂದರೆ ನಿಮ್ಗೆ ಗೊತ್ತಿರತ್ತೆ, ಅದು ರುಚಿ ಕೂಡ ಜಾಸ್ತಿ. ಅದೊಂದು ನೆಂಟರೆಲ್ಲ ಬಂದು ಒಂದೆರಡು ಪೀಸ್ ತಿಂದು ಹೋಗುದೊಂದು ಖುಷಿ ಅಂತ ಅಷ್ಟೇ. ಹಾಗಾಗಿ ಅತ್ತಿಗೆಯವರು ಬರ್ತೀನಿ ಅಂತ ಹೇಳಿದ್ದಾರೆ, ಯಾರಂತ ಗೊತ್ತಿಲ್ಲ, ನೋಡಬೇಕು. ಹಾಗಾಗಿ ಅವರೆಲ್ಲ ಬರ್ತಾರೆ. ಹಾಗೆ ಮತ್ತು ಇವರ ಫ್ರೆಂಡ್ಸ್ ಎಲ್ಲ ಕೆಲವರು ಬರ್ತಾರೆ.
ಮುಂಚೆ ಎಲ್ಲ ತುಂಬ ಜನ ಬರ್ತಾಯಿದ್ರಂತೆ, ಈಗಲ್ಲ, ಮೊದಲೆಲ್ಲ ಅತ್ತೆ ಹೇಳ್ತಿದ್ರು. ಇಲ್ಲಿಗೆ ಬಂದು ತಿಂಡಿ ಎಲ್ಲ ತಿಂದು ಆ ಕೋಳಿ ಕಟ್ಟಕ್ಕೆ ಹೋಗಿ ಮತ್ತೆ ಹೋಗುದು ಮಾವ ಇದ್ದ ಟೈಮಲ್ಲೆಲ್ಲ ಮುಂಚೆ. ಬಟ್ ಇವಾಗ ಬರ್ತಾರೆ, ಬರಲ್ಲ ಅಂತಿಲ್ಲ, ಸ್ವಲ್ಪ ಜನ ಎಲ್ಲ ಬಂದು ಊಟ ಮಾಡಿ, ಅಂದರೆ ನಾವಿಲ್ಲಿ ಕೊಟ್ಟಿಗೆ ಮಾಡಿ ಇಡ್ತೀವಿ, ಕೊಟ್ಟಿಗೆ ಮತ್ತು ಕಟ್ಟದ ಕೋಳಿ ಸಾಂಬಾರು ಅದನ್ನ ಮಾಡಿ ತಿಂದು ಹೋಗ್ತಾರೆ. ಹಾಗೆ ಹಾಗೆ ನಾಳೆ ಫುಲ್ ಬ್ಯುಸಿ ನಾನು. ನನ್ನ ಬರ್ತ್ಡೇ ಆಗಿ ನಾಳೆ ಫುಲ್ ಬ್ಯುಸಿ, ಪುರ್ಸೊತ್ತಿಲ್ಲ. ಫುಲ್ ಮನೆ ಕ್ಲೀನ್ ಮಾಡಬೇಕು ಒಮ್ಮೆ. ಎಷ್ಟು ಉಂಟು ಅಂದರೆ ಬೇಡ ಬಿಡಿ, ಸಾಯ್ಲಿ ಅದು. ನಾಳೆ ನಾಳೆ ಫುಲ್ ನಿಮಗೆ ಕ್ಲೀನಿಂಗ್ ವ್ಲಾಗ್ ಅನ್ಸುತ್ತೆ, ನನ್ನ ಬರ್ತ್ಡೇ ವ್ಲಾಗ್ ಇಲ್ಲ. ನಾಡಿದ್ದು, ನಾಳೆ ಅಂತೂ ಕೊಟ್ಟಿಗೊಂದು ಮಾಡ್ತದೆ, ನಾಡಿದ್ದು ಬೇಯಿಸುದೆ ಕೆಲಸ ಚಿಕನ್ ಬಿಡಿ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮ್ಗೆ ಇನ್ನೊಂದು ತೋರಿಸೋಕಿದೆ. ಓಕೆ, ಆಮೇಲೆ ಆಮೇಲೆ ತೋರಿಸಿ, ಆಮೇಲೆ ವ್ಲಾಗ್ ಎಂಡ್ ಮಾಡ್ತೇನೆ. ಮತ್ತೆ ಸಿಗ್ತೇನೆ.
ಏನು ನಿಮಗೆ ತೋರಿಸೋಕೆ ಅಂದರೆ, ನಾನು ಜ್ಯುವೆಲರಿ ಶಾಪ್ಗೆ ಹೋಗಿದ್ದು ಒಂದು ಸ್ಕೀಮ್ ಕಟ್ಟಲಿಕ್ಕೆ, ಮಂತ್ಲಿ ಮಂತ್ಲಿ ಸ್ಕೀಮ್ ಕಟ್ಟಲಿಕ್ಕೆ ಇದೆ ತಂಗಿದ್ದು. ಸೊ ಅದನ್ನ ಕಟ್ಟಲಿಕ್ಕೆ ಹೋಗಿದ್ದು. ಹಾಗೆ ನನ್ನ ಕರಿಯಮಣಿ ಸಣ್ಣದು ಕಟ್ಟಾಗಿತ್ತಲ್ಲ, ಅದನ್ನ ಕೂಡ ಸರಿ ಮಾಡಿಸುವ ಅಂತ ಹೋಗಿದ್ದು. ಅಲ್ಲಿ ನೋಡುವಾಗ ಈ ಡಿಸೈನ್ಸ್ ಎಲ್ಲ ಎದುರುಗಡೆ ಹಾಕಿದ್ರ, ನಂಗೆ ತುಂಬ ಖುಷಿ ಆಯಿತು ನೋಡಿ. ಸೊ ನಾನು ಹೇಳಿದೆ ಸೇಮ್ ರೇಟ್ಗೆ ಸಿಗೋದಾದರೆ ಡಿಸೈನ್ ತೋರಿಸಿ ಅಂತ. ಸೊ ಹಾಗಾಗಿ ಸೇಮ್ ರೇಟಿಗೆ ನಂಗೆ ಇದಕ್ಕೆ 1,000 ಮೇಲೆ ಹಾಕಲಿಕ್ಕೆ ಸಿಕ್ತು. ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು. ಇದು ವೈಟ್ ಸ್ಟೋನ್ ಬಂದು, ಇದಕ್ಕೆ ನೀವು ರಿಟರ್ನ್ ಕೊಡುವಾಗ ಕೂಡ ಸೇಮ್ ರೇಟ್ ಸಿಗುತ್ತೆ, ಏನು ಕಡಿಮೆ ಆಗಲ್ಲ. ಹಾಗಾಗಿ ಇದನ್ನ ತಗೊಂಡೆ ನಾನು. ಡಿಸೈನ್ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಬಂದಿದೆ ಅಪೂರ್ವ ಜ್ಯುವೆಲರಿಯಲ್ಲಿ. ಸೊ ನೀವು ಒಂದು ಸಲ ವಿಸಿಟ್ ಮಾಡಿ. ಓಕೆ, ಹಾಗಾದರೆ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹರೇ ಕೃಷ್ಣ ಎಲ್ರಿಗೂ.